ನೆಮ್ಮದಿ ಸಿಕ್ಕುತ್ತು. ಬಂದನು ಹೋದನು ಬಂದ್ನಲ್ಲ ಅಂತ ನೆಮ್ಮದಿ ಇತ್ತು. ಹೆಂಗೋ ಕೂಳು ತಿನ್ಕೊಂಡು ಕೂಲಿನೆಲ್ಲ ಮಾಡ್ಕೊಂಡು ಜೀವನ ಹಿಡ್ಕೊಂಡಿದ್ವಿ.
ಹ್ಞೂ ಹ್ಞೂ
ಮತ್ತೆ ಇದೇ ಪರಿಸ್ಥಿತಿ ಆತಲ್ಲ, ನಾವೇನು ಎಲ್ಲಿಗೆ ಹೋಗ್ಬೇಕು ಹೇಳ್ರಿ?
ಹ್ಞೂ. ಈಗ ನೀವು ಜಾಮೀನು ತಗೋಬೇಕಾದಾಗ ಕೂಡ ಸಾಕಷ್ಟು
ಹಾಂ, ಎಲ್ಲೆಲ್ಲ ಎಲ್ಲೆಲ್ಲ ಹುಡುಕಿ ತಗೊಂಬಂದ್ವಿ, ಸಾಲ ಸೂಲ ಮಾಡಿ.
ಸಾಲ ಸೂಲ ಮಾಡಿ.
ಇವಾಗ ಅದನ್ನ ತೀರಿಸಿ ನನ್ನ ಮಗ ಅಂದ್ರೆ ಮತ್ತು ಇದೇ ಬಂದರೆ ಹೆಂಗೆ ನಾವು ಸುಧಾರಿಸ್ಕೋಬೇಕು ಹೇಳ್ರಿ ನೋವು?
ಹ್ಞೂ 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 ಹ್ಞೂ. ಹೆಂಗೋ ನೆಮ್ಮದಿಯಾಗಿ ಒಂದು ಮಗನ ಜೊತೆಗಿದ್ರಿ.
ಹಾಂ, ಮಗನ ಜೊತೆಗೆ ಹೆಂಗೋ ಇದ್ವಿ ನಕ್ಕಂತ
ಲೋಗೋ ಮೇಲೆ.
ಹಾಂ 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 ಹಾಂ.
ನಲ್ಕಂತ, ಮತ್ತು ಇದೇ ಬಂತು ಕೊರಗು ನಮಗೆ. ಅಷ್ಟೇ ಸರ್, ನಾನು ಏನು ಮಾತಾಡೋಕ್ಕಾಗಲ್ಲ.
ಮತ್ತು ಈಗ ಏನು ಈಗ ಏನು ಹೇಳ್ಕೊಳ್ತೀರಮ್ಮ, ನಿಮ್ಗೆ ಏನು ಆಗ್ರಹ ಮಾಡ್ಕೊತೀರ ಈ ಮೂಲಕ?
ಏನು ಹೇಳ್ಕೊಳಕು, ಏನು ಮಾಡೋಕ್ಕಂದ್ರೆ ಇದೇ ಗೊತ್ತು ಸರ್.
ಕಷ್ಟ ಆಗ್ತದೆ ಜೀವನ ನಡೆಸೋದು.
ಹೆಂಗೆ ಬಾಡಿಗೆ ಆಟದ ಜೀವನ ಮಾಡ್ತಿದ್ವಿ.
ಹ್ಞೂ
ಇವಾಗ ಸಾಲ ಸೂಲ ಮಾಡ್ಕೊಂಡು ಮತ್ತೆ ಹೋದ್ರೆ ನಮ್ಮ ಮತ್ತು ಇದೇ ವನವಾಸ ನಮಗೆ.
ಹಾಂ ಹಾಂ
ಏನು ಮಾಡ್ಬೇಕು ಹೇಳ್ರಿ? ಅಷ್ಟೇ ಸರ್, ನಾನು ಏನು ಮಾತಾಡೋದು ಜಾಸ್ತಿ. ನನಗೆ ಬೆಳಗಿನ ಕಿಟ್ಲ ಅಲ್ಲಿ ಕೇಳಿ ಔಸ ಇಲ್ದಂಗೆ ಆಗ್ಬಿಡ್ತಲ್ಲಿ.
ಹಾಂ ಹಾಂ
ಈಗ ಮೊದಲೇ ಸಲ ಬೇಲ್ ಸಿಕ್ಕಾಗಲೇ ಶ್ಯೂರಿಟಿದು ಸಾಕಷ್ಟು ಸಮಸ್ಯೆ ಆಗಿತ್ತು. ಅವ್ರಿವ್ರ ಕೈ ಕಾಲು ಹಿಡಿದು ಶ್ಯೂರಿಟಿ ಮಾಡಿಸಿದ್ರಿ.
ಅಯ್ಯೋ, ಎಲ್ಲೆಲ್ಲ ಓಡಿ ಓಡಾಡಿ ತಗೊಂಬಂದ್ವಿ.
ಹ್ಞೂ. ಈಗ ಮತ್ತೆ ಬೇಲ್ ಕ್ಯಾನ್ಸಲ್ ಆಗಿದೆ. ಈಗ ನಿಮ್ಮ ಸಂಬಂಧಿಕರೆಲ್ಲ ಏನು ಮಾತಾಡಿದ್ರ? ಏನಾದ್ರು ಫೋನ್ ಮಾಡಿದ್ರ?
ಏನು ಮಾತಾಡಿಲ್ಲ.
ಹ್ಞೂ.
ನಾವೇನು ದೇವ್ರ ಮೇಲೆ ಭಾರ ಹಾಕಿದ್ದೀವಿ ಅಷ್ಟೇ. ನನ್ನ ಮಗ ಅಲ್ಲ ನಿನ್ನ ಮಗಪ್ಪ ಅಂತ ಅಂದ್ಬಿಟ್ಟಿದ್ದೀನಿ ಅಷ್ಟೇ ನಾನು.
ಹ್ಞೂ ಹ್ಞೂ. ಕಷ್ಟ ಈಗ ಹೆಂಗೆ ಈಗ?
ನಮಗೆ ಯಾರು ಕೈ ಹಿಡಿಯೋರಿಲ್ಲ, ಕಷ್ಟಕ್ಕೆ ಯಾರೂ ಆಗಿಲ್ಲ.
ಹಾಂ
ಹೆಂಗೋ ಬಂದಿದ್ದ ನನ್ನ ಮಗ ಬಿಡು, ಬಂದಾನೆ ಹೆಂಗೋ ದುಡ್ಕೊಂಡು ತಿಂತೇನೆ, ಸಾಲ ಸೂಲ ತೀರಿಸ್ತೇನೆ ಅಂದರೆ ಮತ್ತೆ ದೇವ್ರು ಇನ್ನೂ ಹಿಂಗೆ ವನವಾಸ ಕೊಟ್ಟರೆ ಏನು ತೀರ್ಸ್ಕೊಂಡು
ಹಾಂ. ಕಷ್ಟದ ಮೇಲೆ ಕಷ್ಟ.
ಬಂದರು ಹೆಂಗೋ ಮನೆ ಕಟ್ಕೊಳಣ, ಇಷ್ಟು ಹೆಂಗೆ ಮಾಡ್ಕೊಳಣ, ಸೀಟ್ ಹಾಕ್ಸ್ಕೊಳಣ, ಮತ್ತು ಸೋರ ಮನೆಗೆ ದೇವ್ರು ನಮಗೆ ನೆಮ್ಮದಿನೇ ಕೊಡಲಿಲ್ಲ, ಏನು ಮಾಡ್ತೀವಿ?
ಹಾಂ ಹಾಂ.
ಅಷ್ಟೇ ಸರ್, ನಾನು ಇನ್ನೇನು ಹೇಳೋಕ್ಕೋಗಲ್ಲ.